ಪ್ರೀತಿಯ ಸ್ನೇಹಿತರೆ, ಎಲ್ರಿಗೂ Guru Information YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಪ್ರಮುಖವಾಗಿ ಇರ್ತಕ್ಕಂಥ ವಿಚಾರವನ್ನು ತಿಳ್ಕೊಳ್ಬೇಕು. ಕೆ ಸೆಟ್ನ ತಾತ್ಕಾಲಿಕ ಅಂಕಗಳು ಹಾಗೂ ಮತ್ತು ತಾತ್ಕಾಲಿಕವಾಗಿ ಅಂಕಗಳನ್ನು ಪ್ರಕಟಿಸಿರುವ ನಿಮ್ಮದೇನಾದರೂ ವ್ಯತ್ಯಾಸ ಆಗಿದ್ದಲ್ಲಿ ಆಕ್ಷೇಪಣೆಯನ್ನು ಕೂಡ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಾವು ಈ ದಿನ ಅದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಈ KEA ವೆಬ್ಸೈಟ್ನ ಮೂಲಕ ಪ್ರವೇಶದ ಮೂಲಕ ಇಲ್ಲಿ KSET 2025ನ್ನು ಕ್ಲಿಕ್ ಮಾಡ್ಕೊಳ್ಳೋದ್ರ ಮೂಲಕ ನೋಡ್ರಿ, ಇಲ್ಲಿ ಎರಡು ಪ್ರಮುಖವಾದಂಥ ವಿಚಾರಗಳನ್ನು ಕೊಟ್ಟಿದ್ದಾರೆ. ಕೆ ಸೆಟ್ ತಾತ್ಕಾಲಿಕ ಫಲಿತಾಂಶಗಳ ಆಕ್ಷೇಪಣೆ ಲಿಂಕು ಮತ್ತು ಕೆ ಸೆಟ್ ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆಯ ತಾತ್ಕಾಲಿಕ ಫಲಿತಾಂಶ ಲಿಂಕ್. ತಾತ್ಕಾಲಿಕ ಫಲಿತಾಂಶದ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಎಂಟರ್ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ತೋರಿಸುತ್ತೆ ಸ್ನೇಹಿತರೆ. ಇಲ್ಲಿ ಎಂಟರ್ ಅಪ್ಲಿಕೇಶನ್ ನಂಬರ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಾವು KS ಈ ಥರ ನಂಬರ್ ಇರ್ತಕ್ಕಂಥದ್ದನ್ನು ನೋಡ್ಬೋದು ಸ್ನೇಹಿತರೆ. ಇದು ಆದಮೇಲೆ ಡೇಟ್ ಆಫ್ ಬರ್ತನ್ನು ನಾವು ಚಾಯ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಸರ್ಚ್ ಮಾಡಿಕೊಂಡಾಗ ನೆಕ್ಸ್ಟು ನಮ್ಮದು ಫಲಿತಾಂಶ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಮ್ಮ ಅಂಕಗಳನ್ನು ತೋರಿಸುತ್ತೆ. ಅದರಲ್ಲಿ ಶೋ the details ಅಂತ ನೋಡ್ಬೋದು. ಇದರಲ್ಲಿ ನಮಗೆ ಯಾವ್ಯಾವ ಕ್ವಶನ್ಗಳಿಗೆ ಅಂಕಗಳು ಬಂದಿದ್ದಾವೆ, ಅದು ಯಾವುದಾದ್ರೂ ತಪ್ಪಾಗಿದ್ದಲ್ಲಿ ನಾವು ಅದನ್ನೆಲ್ಲ ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಮತ್ತೆ ಆಕ್ಷೇಪಣೆ ಇದೆಯಲ್ಲ, ಅಲ್ಲಿ ನಾವು ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಿಮಗೆ ಯಾವುದಾದ್ರೂ ಅಂಕಗಳು ವ್ಯತ್ಯಾಸ ಆಗಿದ್ದಲ್ಲಿ ನಾವು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೀಟಾಗಿ ನಿಮ್ಮ ಅಂಕಗಳು ಯಾವುದಾದ್ರೂ ವ್ಯತ್ಯಾಸ ಆಗಿದ್ದಲ್ಲಿ ನೋಡ್ಕೋಬೋದು ಸ್ನೇಹಿತರೆ ಈ ರೀತಿಯಾಗಿ. ಅದೇ ರೀತಿಯಾಗಿ ನಾವು ಆಕ್ಷೇಪಣೆಯನ್ನು ಸಲ್ಲಿಸಲಾಗುವಂತಹ ಒಂದು ವಿಚಾರದ ಬಗ್ಗೆ ನೋಡೋಣ ಸ್ನೇಹಿತರೆ. ಆಕ್ಷೇಪಣೆಯ ಲಿಂಕು ಕೂಡ ನಾವು ನೋಡಬೇಕು ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ, ನಮಗೆ ಇಮೇಲ್ ಅಡ್ರೆಸ್ಸು, ಹಾಗೆ ನಾವು ಅಪ್ಲಿಕೇಶನ್ನಲ್ಲಿ ರಿಜಿಸ್ಟರ್ ಆಗಿರತಕ್ಕಂಥ ನಂಬರು ಮತ್ತು ನಮ್ಮ ಹೆಸರನ್ನು ಹಾಕಬೇಕು, ಹಾಗೆ ಎಕ್ಸಾಮ್ ನಡೆದಿರ್ತಕ್ಕಂಥ ಡೇಟು, ಹಾಗೆ ಪೇಪರ್ 1ನಲ್ಲಿ ನೋಡಿರಿ ಯಾವ ಕ್ವಶನ್ನು ತಪ್ಪಾಗಿದೆ ಅಂತಕ್ಕಂಥದ್ದನ್ನು ನಾವು ಕ್ವಶನ್ ನಂಬರನ್ನು ಕೂಡ ಇಲ್ಲಿ ವರ್ಷನ್ನನ್ನು ಆ್ಯಡ್ ಮಾಡಬೇಕಾಗುತ್ತೆ. ಪೇಪರ್ 2ನಲ್ಲಿ ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ವರ್ಷನ್ನ ಯಾವುದು ಕೋಡು ಮತ್ತು ಅಬ್ಜೆಕ್ಷನ್ ಬ್ರೀಫ್, ನಮಗೆ ಯಾವುದು ಅಬ್ಜೆಕ್ಷನ್ ಹಾಕಬೇಕು ಅದನ್ನು ಇಲ್ಲಿ ಬರಿಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ನಾವು ಈ ಅಂಕಗಳಲ್ಲಿ ಯಾವುದಾದ್ರೂ ವ್ಯತ್ಯಾಸ ಆಗಿರುತ್ತಲ್ಲ, ಅದನ್ನು ನಾವು PDF ಫೈಲಲ್ಲಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದು ಒಟ್ಟಾರೆಯಾಗಿ ನಾವು ನೋಡ್ತಕ್ಕಂಥ ಒಂದು ವಿಚಾರ ಸ್ನೇಹಿತರೆ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.